ಇಪ್ಪತ್ತೈದು ಪುಸ್ತಕಗಳು ಲೋಕಾರ್ಪಣೆಗೊಂಡಿದೆ. ಸುರೇಶ್ ಅವರು ತಮ್ಮ ಒಂದು ಇಪ್ಪತ್ತೈದು ವರ್ಷಗಳ ಸಿಲ್ವರ್ ಜೂಬಿಲಿ ಅನ್ನ ವಿಶಿಷ್ಟ ರೀತಿಯಲ್ಲಿ ಯಾರಿಗೂ ಬಹುಶಃ ಬಂದಿರ್ಲಿಕ್ಕೆ ಸಾಧ್ಯ ಇಲ್ಲ. ಇಪ್ಪತ್ತೈದು ಅದು ಮಹಿಳೆಯರದು ಪುಸ್ತಕಗಳನ್ನ ಲೋಕಾರ್ಪಣೆ ಮೂಡ ಮಾಡುವ ಮೂಲಕ ಒಂದು ಸಮಾರಂಭನ ಏರ್ಪಡಿಸಿದ್ದಾರೆ. ಅದು ಬಹಳ ಸಂತೋಷವಾದ ವಿಷಯ. ಅವ್ರಿಗೂ ಸಹ ನಾನು ಧನ್ಯವಾದನ ಅರ್ಪಿಸ್ತೀನಿ. ಮತ್ತೆ ನಮ್ಮ ಪಲ್ಲವಿ ಹೊನ್ನಾಪುರ್ ಮೇಡಮ್ ಬಂದಿದ್ದಾರೆ. ನನ್ಗೆ ಅವರು ಸಹ ಸ್ಫೂರ್ತಿ. ಯಾಕೆ ಅಂತ ಹೇಳಿದ್ರೆ, ನಾನು ಮೊದಲನೇದಾಗಿ ಮೊದಲನೇ ಬಾರಿ ನಾನು ವಾರ್ತಾ ಇಲಾಖೆಗೆ ಇನ್ಫಾರ್ಮೇಶನ್ ಡಿಪಾರ್ಟ್ಮೆಂಟ್ ಹೋದಾಗ ನಿಮ್ಮೆಲ್ಲ ಕಷ್ಟ ಸುಖಗಳಲ್ಲಿ ನಾವು ಇರ್ತೀವಿ ಅಂತ ಹೇಳಿ ನನಗೆ ಒಂದು ಆತ್ಮವಿಶ್ವಾಸ ತುಂಬಿದವರು. ಇವತ್ತು ಏನೇ ಕಷ್ಟ ಸುಖ ಇದ್ರೂ ಸಹ ನನಗೆ ಅವರು ಕರೆದು ಒಂದು ಮಾರ್ಗದರ್ಶನ ನೀಡಂಥವ್ರು. ಅವ್ರಿಗೂ ಸಹ ನಾನು thanks ಹೇಳ್ತೀನಿ. ಮತ್ತೆ ನಮ್ಮ ಅಮ್ಮ ವಿಜಯಮ್ಮ ವಿಜಯಮ್ಮ ಅವರಂತೂ ನನಗೆ ಯಾಕೆ ಅವ್ರನ್ನ ನೋಡಿದಾಗ ನಂಗೆ ಅಷ್ಟು ಪ್ರೀತಿ ಉಕ್ಕು ಬರುತ್ತೆ ಅಂದರೆ, ನಮ್ಮ ತಾಯಿ ಅದೇ ಥರ ಇದ್ರು. ನಮ್ಮ ತಾಯಿ ನಮ್ಮ ನನ್ನ ನಮ್ಮಮ್ಮ ನೋಡಿದ ಹಾಗೆ ಆಗುತ್ತೆ ಅವ್ರನ್ನ ನೋಡಿದ್ರೆ. ಹಾಗಾಗಿ ಅವ್ರನ್ನ ಕಂಡ್ರೆ ನನಗೆ ಬಹಳ ಒಂದು ಅಭಿಮಾನ. ಹಾಗಾಗಿ ಇಲ್ಲಿರೋಂಥ ಎಲ್ರಿಗೂ ಸಹ ನಾನು ವಂದನೆಗಳನ್ನು ಹೇಳ್ತೀನಿ. ಮತ್ತೆ ನಾನು ಒಂದು ಪತ್ರಿಕೆ ನಡೆಸಂತಹ ಒಂದು ಕಲೆ ನನಗೆ ಬಂದಿದ್ದು ಅಂದರೆ ಕನ್ನಡದ ಮೇಲೆ ಇರೋಂತಹ ನನಗೆ ಅಭಿರುಚಿ ಅಂತ ಹೇಳ್ಬಹುದು. ಕನ್ನಡ ನಾನು ಒಂದು ಅರಗಿಸ್ಕೊಂಡಿದ್ದೆ, ಯಾಕೆಂದರೆ ಕನ್ನಡ ಮಾಧ್ಯಮದಲ್ಲೇ ಹುಟ್ಟಿ ನಾನು ಶಾಲೆ ಓದಿದ್ದು. ನಾನು ವೀಣೆ ಮತ್ತು ಸಂಗೀತದ ಪಾಠಗಳನ್ನ ನನ್ನ ಸ್ಟೂಡೆಂಟ್ಸ್ಗೆ ಹೇಳ್ಕೊಡ್ಬೇಕಾದ್ರೂ ಸಹ ಅವರಿಗೆ ನಮ್ಮದಾದ ಭಾಷೆಯು ನಿಮ್ಮದಾದ ಭಾಷೆಯು ಸೊಗಸಾದ ಕನ್ನಡವು ಅಲ್ಲವೇ ಅನ್ನೋದನ್ನ ಹೇಳ್ಕೊಡ್ತಿದ್ರೆ. ಆದ್ರೆ ಅನಿವಾರ್ಯವಾಗಿ ಅವರೆಲ್ಲರೂ ಇಂಗ್ಲೀಷ್ ಮೀಡಿಯಂ ಇರೋರು. ನಾನು ಎಕ್ಸಾಮ್ ಕಟ್ಟಿಸಿದಾಗ್ಲೂ ಸಹ, ಮೇಡಮ್ ನಾವು ಇಂಗ್ಲೀಷ್ನಲ್ಲಿ ಥಿಯರಿ ಬರಿಬಹುದಾ ಅಂದ್ರು. ಇಲ್ಲ ಇಲ್ಲ, ಕನ್ನಡದಲ್ಲೇ ಬರಿಬೇಕು ನೀವು, ಕನ್ನಡದಲ್ಲಿ ಬರೆದಾಗ ನಿಮ್ಮ ಕನ್ನಡ ಇದು ಇಂಪ್ರೂವ್ ಆಗುತ್ತೆ, ಅದು ಚೆನ್ನಾಗಿ ಬರುತ್ತೆ ಅಂದಾಗ ಇವತ್ತಿಗೂ ಕೂಡ ಅವ್ರ ತಂದೆ ತಾಯಿಂದ್ರು ಬಂದು ಹೇಳ್ತಾರೆ, ನಾನು ಅವತ್ತು ಅವ್ರಿಗೆ ಕಾ ಕಾಗುಂತ ಹೇಳ್ಕೊಟ್ಟು ಅವ್ರಿಗೆ ಕನ್ನಡದಲ್ಲಿ ಎಕ್ಸಾಮ್ ಬರ್ಸಿದ್ದಕ್ಕೆ ಇವತ್ತು ಅವ್ರದ್ದು ಕನ್ನಡ ಇಂಪ್ರೂವ್ ಆಗಿದೆ ಅಂತ ಅವ್ರ ತಂದೆ ತಾಯಿಂದ್ರು ಬಂದು ನನಗೆ ಹೇಳಿದ್ದಾರೆ. ಹಾಗಾಗಿ ನಾನೊಬ್ಳು ಕನ್ನಡ ಅಭಿಮಾನಿ ಸಹ. ನಾನು ಕನ್ನಡ ಗೀತೆನೇ ಹಾಡಬೇಕು ಅಂತಿದ್ದೆ. ಸಮತಾ ದೇಶಮಾನೆ ಅವರು ಒಂದು ಹಾಡು ಹಿಡ್ಕೊಂಡಿದ್ದಾರೆ, ಎಲ್ಲಿ ಹೋದ್ರು ಅದು ಹಾಡ್ರಿ ಹಾಡ್ರಿ ಅಂತ ಹೇಳ್ಬಿಟ್ಟು. ನ್ಯಾಷನಲ್ ಅಂತಮ್ ಥರ ಆಗೋಗ್ಬಿಟ್ಟಿದೆ ನನಗೆ. ಹಿಂದಿ ಕೇಳಿದ್ರೆ ಒಂದೇ ಒಂದು ಕೇಳ್ತಾರೆ, ಹಿಂದಿದೊಂದು ಹಾಡು, ಇಲ್ಲಾಂದ್ರೆ ಕನ್ನಡ ಕೇಳಿದ್ರೆ ಇದು ಹೋಗಿ ಹಾಡ್ರಿ ಅಂತ ಹೇಳ್ತಾರೆ. ಬಹುಶಃ ನೀವೆಲ್ಲ ಕೆಲವರು ಕೇಳಿರ್ಬೋದು, ಆದ್ರೂ ಸಹ ನಾನು ಇವತ್ತು ಅದನ್ನ ಹಾಡ್ತೀನಿ. ಅದು ಸೂಕ್ತ ಅಂತನೂ ಸಹ ಅನ್ಸುತ್ತೆ, ಯಾಕೆಂದ್ರೆ ಶಾರದೆದು ಅದು ಸರಸ್ವತಿ, ಹಾಗಾಗಿ ಆ ಹಾಡನ್ನೇ ನಾನು ಹಾಡ್ತೀನಿ ಇವತ್ತು. ಇದರಲ್ಲಿ ಮುಖ್ಯವಾಗಿ ನಾನು ಗುಣವಂತ ಮಂಜೂರ್ ಬಗ್ಗೆನೂ ಸಹ ಹೇಳಲೇಬೇಕು. ಯಾವುದೇ ಕಾರ್ಯಕ್ರಮ ಮಾಡಲಿ ನಮಗೆ ಅವ್ರು ಇರಲೇಬೇಕು, ಅಷ್ಟು ವಿಶಿಷ್ಟವಾಗಿರುತ್ತೆ, ಕರಾರುವಕ್ಕಾಗಿ ಅಚ್ಚುಕಟ್ಟಾಗಿರುತ್ತೆ. ಹಾಗಾಗಿ ನಾನು ಅವ್ರಿಗೂ ಸಹ ಒಂದು ಧನ್ಯವಾದ.
ಭುಜಂಗವೇಣಿ ಶಾರದೆ ಶುಭಾಂಗಿ ವಂದನಂ, ಅಂಗರಾಜ ಮಾನಸಾಬ್ಜ ಭೃಂಗಿ ವಂದನಂ. ಭುಜಂಗವೇಣಿ ಶಾರದೆ ಶುಭಾಂಗಿ ವಂದನಂ, ಅಂಗರಾಜ ಮಾನಸಾಬ್ಜ ಭೃಂಗಿ ವಂದನಂ. ಭೂರಿ ಸೂರ ಭಾಸುರೇ ಚಾರುಹಾಸ ಕಂದರೆ, ಭೂರಿ ಸೂರ ಭಾಸುರೇ ಚಾರುಹಾಸ ಕಂದರೆ, ಸಾರಸಾದಳ ನೇತ್ರಿ ಸರಸ್ವತಿ, ಸಾರಸಾದಳ ನೇತ್ರಿ ಸರಸ್ವತಿ, ಸಾಸನೇ ಪಾಪ ಮಾಮ ಗ ಗ ಗ ಮ ಗ ಸ ಸ ಸ ಗ ಗ ಮ ಮ ಪಾಪ ನೀ ನಿ ಸಾ ನೀ ನಿ ಸಾ. ಭುಜಂಗವೇಣಿ ಶಾರದೆ ಶುಭಾಂಗಿ ವಂದನಂ, ಅಂಗರಾಜ ಮಾನಸಾಬ್ಜ ಭೃಂಗಿ ವಂದನಂ. ಭಕ್ತಿ ಭೀತಿ ಭಂಜನೆ ಚಿತ್ತಹಸ್ತರಂಜನೆ, ಮುಕ್ತಿದಾತೆ ಶಕ್ತಿ ಹಸ್ತೆ ಮಾತೆ ಮಹೇಶ್ವರಿ. ಭಕ್ತಿ ಭೀತಿ ಭಂಜನೆ ಚಿತ್ತಹಸ್ತರಂಜನೆ, ಮುಕ್ತಿದಾತೆ ಶಕ್ತಿ ಹಸ್ತೆ ಮಾತೆ ಮಹೇಶ್ವರಿ. ನೀಲಕಂಠ ವಾಹನೆ ಬಾಲಚಂದ್ರ ಚೂಡನೆ, ಬಿಂಬಾದರೆ ಕಂಬು ಕಂದರೆ, ಬಿಂಬಾದರೆ ಕಂಬು ಕಂದರೆ, ಸಾಸನೆ ನಿ ಪಾಪ ಮಾಮ ಗ ಗ ಗ ಮ ಗ ಸ ಸ ಸ ಗ ಗ ಮ ಮ ಪಾಪ ನೀ ನಿ ಸಾ ನೀ ನಿ ಸಾ. ಭುಜಂಗವೇಣಿ ಶಾರದೆ ಶುಭಾಂಗಿ ವಂದನಂ, ಅಂಗರಾಜ ಮಾನಸಾಬ್ಜ ಭೃಂಗಿ ವಂದನಂ, ಭೃಂಗಿ ವಂದನಂ, ಭೃಂಗಿ ವಂದನಂ.
ಮಾಡಿರುವಂತಹ ಡಾಕ್ಟರ್ ಗುಣವಂತ ಮಂಜು ಸರ್ ಅವರೇ, ಹಾಗೂ ಈ ಇಪ್ಪತ್ತೈದು ಕೃತಿಗಳು ಲೋಕಾರ್ಪಣೆ ಮಾಡೋದಕ್ಕೆ ಮುಖ್ಯ ಉದ್ದೇಶವನ್ನ ಅಥವಾ ಆ ದೂರದೃಷ್ಟಿಯನ್ನ ಹೊಂದಿರತಕ್ಕಂಥವ್ರು ಶ್ರೀ ಕೆಂಪಣ್ಣ ಪ್ರಕಾಶಕರು, ಅನ್ನಪೂರ್ಣ ಪಬ್ಲಿಕೇಶನ್. ಇಲ್ಲಿವರೆಗೂ ಇಂತಹ ನೂರಾರು ಮಾಲಿಕೆಗಳು ಸಮಾಜದಲ್ಲಿ ಪ್ರಕಾಶಕರು ಪುಸ್ತಕವನ್ನು ಮುದ್ರಣ ಮಾಡಿದ್ದಾರೆ. ಆದರೆ ಮಹಿಳೆಯರಿಂದನೇ ಬರೆಸಿ ಸ್ತ್ರೀ ಮಹಿಳಾ ಮಾಲಿಕೆಯಾಗಿ ಮಾಡಿರುವುದು ಇದು ಪ್ರಪ್ರಥಮ ಬಾರಿ ಅಂತ ಹೇಳಿ ನಾವು ಹೇಳಬಹುದು.
ಅದರಲ್ಲಿ ನನ್ನ ಸಂಪಾದಕತ್ವದಲ್ಲಿ ಮಹಿಳೆ ಸಂಪ್ರದಾಯ ಮತ್ತು ಶಿಕ್ಷಣ ಡಾಕ್ಟರ್ ಧರಣಿದೇವಿ ಮಾಲ್ಗತ್ತಿಯವರು, ಸಾಂಪ್ರದಾಯಿಕ ಮಾಧ್ಯಮಗಳಲ್ಲಿ ಮಹಿಳಾ ಮಹಿಳೆ ಡಾಕ್ಟರ್ ನಿರ್ಮಲಾ ಸಿ ಯಲಿಗರ್ ಅವರು, ನರ್ಮದಾ ಮಧುಮಾಲಾ ಜಿ ಲಿಗಾಡೆಯವರು, ಜ್ಞಾನರತ್ನ ನನ್ನ ಪುಸ್ತಕ ಮಂಥನ ಡಾಕ್ಟರ್ ಎಸ್ ಶಾಂಭವಿ, ಹೆಣ್ಣೆಂದರೆ ಸಮತೆ ಡಾಕ್ಟರ್ ಮಂಜುಳಾ ಹುಲ್ಲಹಳ್ಳಿ, ಮಹಿಳಾ ಕ್ರಾಂತಿಯ ಸಾಕ್ಷಾತ್ಕಾರ ಡಾಕ್ಟರ್ ಜಿ ವೈ ಪದ್ಮನಾಗರಾಜು, ಪ್ರತಿರೋಧ ಎಚ್ ಎಸ್ ಪ್ರತಿಮಾ ಹಾಸನ್, ಕೆನೆವಾಲ ಕಡೆದು ಅನುಸೂಯ ಯತೀಶ್, ಭಾರತ ಜನನಿಯ ತನುಜಾತೆ ಡಾಕ್ಟರ್ ಆಶಾ ವಿಜಯಕುಮಾರ್, ಓ ಹೆಣ್ಣೆ ಶ್ರೀಮತಿ ಪದ್ಮಾವತಿ ಚಂದ್ರು, ವಿಶ್ವಸಂಸ್ಥೆ ಡಾಕ್ಟರ್ ಅರುಣಕುಮಾರಿ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ದಿನದ ಕುರಿತು ವಿಸ್ತೃತವಾಗಿ ಬರೆದಿರ್ತಕ್ಕಂತಹ ಮಾಧುರಿ ದೇಶಪಾಂಡೆ ಅವರೇ, ವಿಜ್ಞಾನ ಲೋಕ ಜಾಹ್ನವಿ ಎಸ್, ಮನಸ್ವಿನಿ ನಂದಾದೀಪ, ಕ್ಲಿಕ್ಕಿಟ್ ಪವಿತ್ರ ಬದ್ರಿನಾಥ್, ಬಾಳ ಪಯಣದಲ್ಲಿ ಶುಭಾ ಶ್ರೀನಾಥ್, ಇಂದ್ರಜಿತ್ ಡಾಕ್ಟರ್, ಅದು ಒಂದು ವಿಸ್ಮಯವಾದ ಕಾದಂಬರಿ, ರೋಚಕವಾದ ಕಾದಂಬರಿ, ಇಂದ್ರಜಿತ್ ಡಾಕ್ಟರ್ ಮಂಜುಳಾ ಪಾವಗಡ, ಪರಿಣಯ ರೀತು. ಅತಿ ಚಿಕ್ಕ ವಯಸ್ಸಿನ ನಮ್ಮ ಇಪ್ಪತ್ತೈದು ಪುಸ್ತಕದಲ್ಲಿ ಇವರು ಕಡಿಮೆ ವಯಸ್ಸಿನ ಲೇಖಕಿ. ಚರಿತ್ರೆಯಾದ ಸೀತೆ ಸೌಭಾಗ್ಯ ಲಕ್ಷ್ಮೀ ಬಾಯಿ ಕೆ, ಸ್ವಾತಂತ್ರ್ಯದ ಹಕ್ಕಿಗೆ ರೆಕ್ಕೆ ಕಟ್ಟಿದವರು ಯಾರು ರೂಪಾ ಹೊಸದುರ್ಗ, ಬಂಜಾರ ಸನಾರ ಡಾಕ್ಟರ್ ಸುರೇಖಾ ರಾಥೋಡ್, ಅಂಟಿಗೆ ಪಂಟಿಗೆ ಮತ್ತು ಜೋಗಿಯ ಪದಗಳು ಡಾಕ್ಟರ್ ಬಿ ವಿ ಗೀತಾ.
ಎಲ್ಲರೂ ಮೊಬೈಲ್ ಇಟ್ಕೊಂಡಿದ್ದಾರೆ ಪಾಪ, ಚಪ್ಪಾಳೆ ಎಲ್ಲಿ ಹೊಡಿತಾರೆ?
ಮೇಡಮ್ ಬನ್ನಿ. ಒಂದು ನಿಮಿಷ ಹಾಗೆ ಇರಿ, ಇಬ್ರು ಪುಸ್ತಕದ ಹಿಂದೆ ದೊಡ್ಡದಂತ. ಮೇಡಮ್ ಬನ್ನಿ,
ಬನ್ನಿ, ಇಲ್ಲೇ ಬನ್ನಿ.
ಇಲ್ಲಿ ಬನ್ನಿ.
ಹೋಗಿ ಹೋಗಿ.
ಒಂದು ನಿಮಿಷ ಇರಿ ಸರ್. ಸರ್, ಒಂದು ಸ್ವಲ್ಪ ಜಾಗ ಕೊಡಿ ಸರ್, ಪದ್ಮ ಕಾಣಲ್ಲ.